ರಾಜ್ಯದ ಜಾನಪದ ಕಲೆಗಳಲ್ಲಿ ಅರವತ್ತರಿಂದ ಎಂಬತ್ತರ ದಶಕದಲ್ಲಿ ಜನರ ಅಚ್ಚುಮೆಚ್ಚಿನ ಮನರಂಜನಾ ಆಟವಾಗಿದ್ದ ತೊಗಲುಗೊಂಬೆ ಆಟ ಈಗಾಗಲೇ ಅಳಿವಿನಂಚಿಗೆ ಸೇರಿದೆ. ಕೋಲಾರದ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಿದ ತೊಗಲುಗೊಂಬೆ ಆಟ ಜನಮನ ಸೆಳೆದಿದ್ದು, ಸರ್ಕಾರದ ಪ್ರೋತ್ಸಾಹ ಸಿಕ್ಕರೆ ನಾವು ಬದುಕು ಕಟ್ಟಿಕೊಳ್ತೀವಿ ಅಂತ ಕಲಾವಿದರು ಮನವಿ ಮಾಡಿದ್ದಾರೆ. ಹೀಗೆ ಪರದೆಯ ಹಿಂದೆ ನಿಂತು ಎರಡು ಕೈನಲ್ಲಿ ಬೊಂಬೆಯನ್ನ ಆಡಿಸುತ್ತಾ ಜೊತೆಗೆ ಒಂದು ಕಾಲಲ್ಲಿ ಮರದ ಪೀಸ್ ತಟ್ಟುತ್ತಾ ಶಬ್ದ ಮಾಡುತ್ತಿರುವ ಕಲಾವಿದರು, ಮತ್ತೊಂದೆಡೆ ರಾತ್ರಿ ಹನ್ನೆರಡು ಗಂಟೆಯಾದರೂ ಬೊಂಬೆಯಾಟ ವೀಕ್ಷಿಸುತ್ತಿರುವ ನೂರಾರು ಗ್ರಾಮಸ್ಥರು. ಈ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದಲ್ಲಿ. ಹೌದು, ಅರವತ್ತರಿಂದ ಎಂಬತ್ತರ ದಶಕದಲ್ಲಿ ಗ್ರಾಮೀಣ ಭಾಗದ ಜನರ ಪ್ರಮುಖ ಮನರಂಜನಾ ಕಾರ್ಯಕ್ರಮವಾಗಿದ್ದ ತೊಗಲುಗೊಂಬೆಯಾಟ ನಮ್ಮ ರಾಜ್ಯದ ಜಾನಪದ ಕಲೆಗಳಲ್ಲಿ ಮುಂಚೂಣಿಯಲ್ಲಿತ್ತು. ಆದರೆ ಪ್ರಾಚೀನ ಕಲೆಯಾದ ತೊಗಲುಗೊಂಬೆ ಆಟ ಇತ್ತೀಚೆಗೆ ಅಪರೂಪದಲ್ಲಿ ಅಪರೂಪವಾಗಿದೆ. ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಉತ್ಸವಗಳಲ್ಲಿ ಮಾತ್ರ ಪ್ರದರ್ಶನವಾಗೋದು ಬಿಟ್ರೆ ಹಿಂದೆ ರಾತ್ರಿಯೆಲ್ಲ ಜಾಗರಣೆ ಕುಳಿತು ಜನಸಂದಣಿ ಸೇರಿ ತೊಗಲು ಗೊಂಬೆ ಆಟ ನೋಡುವ ದಿನಗಳು ಈಗಾಗಲೇ ಮರೆಯಾಗಿದೆ. ನಮ್ಮ ಗ್ರಾಮೀಣ ಕಲೆಯನ್ನ ಗ್ರಾಮೀಣ ಭಾಗದ ಈಗಿನ ಯುವ ಪೀಳಿಗೆಗೆ ಹಾಗೂ ಹಿರಿಯರಿಗೆ ತೋರಿಸುವ ದೃಷ್ಟಿಯಿಂದ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ರಾಮಾಂಜನೇಯ ಯುದ್ಧಂ ತೊಗಲು ಗೊಂಬೆ ಆಟ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಪ್ರದರ್ಶನದಲ್ಲಿ ಮಾಲೂರು ಶಾಸಕ ಕೆವೈ ನಂಜೇಗೌಡ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ನೂರಾರು ಸಂಖ್ಯೆಯಲ್ಲಿ ಭಾಗಿಯಾಗಿದ್ರು. ಬಿಳಿ ಪರದೆಯ ಮೇಲೆ ರಾಮಾಂಜನೇಯ ಯುದ್ಧಂ ಕಥೆಯ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ಮೂಡಿಬಂದಿದ್ದು, ಜೊತೆಗೆ ಕಥೆಯನ್ನ ಕಲಾವಿದರೇ ಹೇಳುತ್ತಾ ತಬಲಾ ಹಾರ್ಮೋನಿಯಂ ಬಾರಿಸಿದ್ದು ವಿಶೇಷವಾಗಿತ್ತು. ಈಗಿನ ಹೈಟೆಕ್ ಪೀಳಿಗೆಯಲ್ಲಿ ಎಲ್ಲರ ಬಳಿಯೂ ಸ್ಮಾರ್ಟ್ಫೋನ್ಗಳಿದ್ದು ಜನರು ಗ್ರಾಮೀಣ ಕಲೆಗಳನ್ನ ಪ್ರೋತ್ಸಾಹಿಸಬೇಕು ಅಂತ ಮಾಲೂರು ಶಾಸಕ ನಂಜೇಗೌಡ ಮನವಿ ಮಾಡಿದ್ದಾರೆ.
ಹಿಂದೆ ಈ ತೊಗಲುಗೊಂಬೆ ಕಿ ತೊಗಲುಗೊಂಬೆಯನ್ನು ನಮ್ಮ ಹಳ್ಳಿಗಳಲ್ಲಿ ಮಾಡಿಸ್ತಾ ಇದ್ವು. ಒಂದು ವರ್ಷದಲ್ಲಿ ಒಂದು ದಿವಸ ತುಂಬ ಚೆನ್ನಾಗಿರ್ತಾ ಇತ್ತು. ನಾವೆಲ್ಲೋ ಮರ್ತಿದ್ವಿ, ಇನ್ನು ಇಲ್ಲವೇನೋ ಅಂದ್ಕೊಂಡಿದ್ದೆ. ನನಗೆ ಆ ತೊಗಲು ಗೊಂಬೆ ಪ್ರದಕ್ಷಿಣೆ ಮಾಡಿಸೋಂಥ ವ್ಯಕ್ತಿಗಳು ನನ್ನ ಹತ್ರ ಬಂದು ಕೇಳಿದ್ರು, ನಾವು ಇನ್ನೂ ಇದ್ದೀವಿ, ನಾವು ನಿಮ್ಮ ಗ್ರಾಮದಲ್ಲಿ ತೊಗಲುಗೊಂಬೆಯನ್ನು ಆಟವನ್ನು ಆಡಬೇಕು, ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ನಾನು ಅವಕಾಶ ಮಾಡಿಕೊಟ್ಟಿದ್ದೆ. ಇವತ್ತು ನಮ್ಮ ಗ್ರಾಮದವರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರೆಲ್ಲರೂ ಕೂಡ ಇದ್ದರು. ತುಂಬ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ಇಂಥವೆಲ್ಲ ಉಳಿಸ್ಕೊಂಡಂಥ ಕೆಲಸ ಆಗಬೇಕಾಗ್ತದೆ. ನನಗೆ ಸಮಾಧಾನ ಆಗಿದ್ದೇನೆಂದರೆ ತುಂಬ ಜನ ಇದನ್ನು ನೋಡ್ತಾ ಇದ್ದಾರೆ ಪಾಪ ನಮ್ಮ ಗ್ರಾಮದಲ್ಲಿ. ಆಮೇಲೆ ಅಲ್ಲಿ ಆ ತೊಗಲು ಗೊಂಬೆಗಳನ್ನು ಆಡಿಸೋಂಥವ್ರು ಇದ್ದಾರಲ್ಲ, ಆ ಕಲೆ ಈ ತುಂಬ ಕಷ್ಟ, ಆದರೆ ಅದು ಇನ್ನೂ ಇದೆ. ಅದ್ರ ಜೊತೆಗೆ ಅಲ್ಲಿ ಹಾಡ್ತಾರಲ್ಲ ಗಾಯಕ ಗಾಯಕರು ಅದ್ಭುತವಾಗಿ ಏನು ಅವ್ರು ಹಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಘಂಟಸಾಲ ನೆನಪು ಬರ್ತದೆ.
ಇಂಥ ಗಾಯಕರೆಲ್ಲ ಇದಾರಲ್ಲ ಅಂತ ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು.
ಇನ್ನು ತೊಗಲು ಗೊಂಬೆಯಾಟ ಅತಿ ಹೆಚ್ಚು ಕಾರ್ಯಕ್ರಮಗಳು ನಡೆಯುತ್ತಿದ್ದ ಕೋಲಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ರಾಮನಗರ ಜಿಲ್ಲೆಗಳಲ್ಲಿ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಪ್ರತಿ ತಿಂಗಳು ಹತ್ತಾರು ತೊಗಲು ಗೊಂಬೆ ಆಟ ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ರಾಮಾಯಣ, ಮಹಾಭಾರತ ಸೇರಿ ಪೌರಾಣಿಕ ಕಥೆಗಳನ್ನ ಬಿಳಿ ಪರದೆಯ ಮೇಲೆ ತೋರಿಸುವ ಕಲಾವಿದರಿಗೆ ಹೆಚ್ಚು ಬೇಡಿಕೆಯೂ ಇತ್ತು. ಇಂದಿನ ಹೈಟೆಕ್ ದಿನಗಳಲ್ಲಿ ವರ್ಷಕ್ಕೊಮ್ಮೆ ಒಂದೇ ಒಂದು ಕಾರ್ಯಕ್ರಮವು ನಡೆಯುವುದು ಅಪರೂಪವಾಗಿದೆ. ಕೋಲಾರ ಜಿಲ್ಲೆಯಲ್ಲಿ ನೂರಾರು ತೊಗಲು ಗೊಂಬೆ ಆಟ ಕಲಾವಿದರಿದ್ದು ಕನ್ನಡ, ತೆಲುಗು, ತಮಿಳು ಭಾಷೆಯಲ್ಲೂ ಕತೆ ಹೇಳಿ ಬೊಂಬೆ ಆಡಿಸುವ ನೈಪುಣ್ಯತೆ ಹೊಂದಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರಿ ತೊಗಲು ಗೊಂಬೆ ಆಟ ಜಾನಪದ ಕಲೆಗೆ ಪ್ರೋತ್ಸಾಹ ನೀಡಲಿ ಅಂತ ಕಲಾವಿದರು ಮನವಿ ಮಾಡಿದ್ದಾರೆ.
ಶ್ರೀರಾಮಾಂಜನೇಯ ಯುದ್ಧ ಎಂಬ ತೆಲುಗು ನಾಟಕವನ್ನು ಆಡ್ತಾ ಇದ್ದೀವಿ. ಪೌರಾಣಿಕ ನಾಟಕ, ಪುರಾಣ ಕತೆ. ಪುರಾಣ ಕತೆ ಎಂದರೆ ಆದಿಕಾಲನಿಂದ ಬಂದಿರತಕ್ಕಂಥ ಇದು ತೊಗಲುಗೊಂಬೆ ಆಟವನ್ನು ನಾವು ಪ್ರಾರಂಭ ಮಾಡಿ ಇಲ್ಲಿ ನಮ್ಮ ಹೊಟ್ಟೆಪಾಡಕನ್ನು ರಾಮಕೃಷ್ಣ ಗೋವಿಂದ ಎಂಬ ಅಕ್ಷರವನ್ನು ನೀಡಿ ಈ ಗ್ರಾಮದಲ್ಲಿ, ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಈ ದಿವಸ ರಾತ್ರಿಗೆ ಆಡಲು ಅವಕಾಶ ಗ್ರಾಮಸ್ಥರೆಲ್ಲ ನಮಗೆ ಅನುಮತಿ ನೀಡಿ ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಹೌದು ಸ್ವಾಮಿ, ಇದನ್ನ ಯಾರು ಕಲೆ ಇದೆ ಅಂತ ಯಾರು ತಿಳ್ಕೊಂತ ಇಲ್ಲ. ನಾವೇ ಹೊಟ್ಟೆಪಾಡಕ್ಕೆ ಬಂದು ಗ್ರಾಮ ಗ್ರಾಮದಲ್ಲಿ ಎಲ್ಲರನ್ನೂ ಬೇಡಿ ಒಂದೊಂದು ಆಟ ಆಡಿ ನಾವು ಸುಮಾರು ಕೋಲಾರ ಜಿಲ್ಲೆಯಲ್ಲಿ ಸಾವಿರಾರು ಊರುಗಳಲ್ಲಿ ಆಡಿದ್ದೀವಿ. ನಮಗೆ ಏನನ್ನ ಸಹಾಯವಾಗಿ ನಮಗೆ ನೀಡಬೇಕೆಂದು ಗೌರ್ಮೆಂಟ್ ಆಗಲಿ, ಪುಣ್ಯಾತ್ಮರು ಯಾರನ್ನ ಆಗಲಿ ನಮಗೆ ನೀಡಿ ಒಂದು ಪ್ರೋಗ್ರಾಮನ್ನು ನೀಡಿ ನಮಗೆ ಕಲೆಯನ್ನು ಮುಂದಕ್ಕೆ ತರಿಸಬೇಕೆಂದು ನಿಮ್ಮನ್ನು ಪ್ರಾರ್ಥನೆ ಬೇಡಿ. ಒಂದು ಮೂವತ್ತು ನಲವತ್ತು ವರ್ಷ ಮುಂದೆ ನಮಗೆ ಡಿಲ್ಲಿಯಲ್ಲಿ ಕೂಡ ಇಂದ್ರಮ್ಮನ ಕಾಲದಲ್ಲಿ ನಮಗೆ ಅಲ್ಲಿ ಅವಕಾಶ ಕೊಟ್ಟಿದ್ದಾರೆ. ನಮ್ಮ ಹಿರಿಯರು ಆಡಿದ್ದಾರೆ. ಫಾರಿನ್ನು, ಅಮೆರಿಕ, ರಷ್ಯಾ, ಕಲ್ಕಟ್ಟ ಇಂಥ ಗ್ರಾಮಗಳಲ್ಲಿ ಕೂಡ ನಮ್ಮ ಹುಡುಗರು ಹೋಗಿ ಆಡಿ ಬಂದಿದ್ದಾರೆ. ನಮಗೆ ಈ ಕಡೆ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಅವಕಾಶ ಕೊಡಲಿಲ್ಲ.
ಒಟ್ನಲ್ಲಿ ಪ್ರಾಚೀನ ಕಾಲದ ಜಾನಪದ ಕಲೆಗಳಲ್ಲಿ ಒಂದಾಗಿರುವ ತೊಗಲು ಗೊಂಬೆ ಆಟ ಪ್ರದರ್ಶನ ಇತ್ತೀಚೆಗೆ ಬಲು ಅಪರೂಪವಾಗಿದೆ. ಆದರೆ ಜನರಿಗೆ ಪೌರಾಣಿಕ ಕಥೆಯನ್ನ ತೆರೆಯ ಮೇಲೆ ಬೊಂಬೆ ಆಟದ ಮೂಲಕ ಪ್ರಸ್ತುತಪಡಿಸುವ ತೊಗಲು ಬೊಂಬೆ ಆಟ ಅಳಿವಿನಂಚಿಗೆ ಹೋಗಿದೆ. ಏನಾದರೂ ಸರ್ಕಾರ ಜಾನಪದ ಕಲೆಯನ್ನ ಉಳಿಸಲು ಪ್ರೋತ್ಸಾಹ ನೀಡಬೇಕಾಗಿದ್ದು, ಜನರು ಮರೆಯಾಗ್ತಿರುವ ಜಾನಪದ ಕಲಾ ಪ್ರದರ್ಶನಗಳ ಕಡೆಗೆ ಆಸಕ್ತಿಯನ್ನ ನೀಡಬೇಕಾಗಿದೆ ಅಂತ ಕಲಾವಿದರು ಮನವಿ ಮಾಡ್ತಾರೆ.